Hello friends, welcome back to our YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ನಾಟಕ ಒನ್ registration ಯಾವ ಥರ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಇಲ್ಲಿ ದಾಖಲಾತಿಗಳು, ಅಪ್ಲಿಕೆಂಟ್ಸ್ ಫೋಟೋ, ಆಧಾರ್ ಕಾರ್ಡ್ ಬೇಕು, ಮತ್ತು ಡಿಗ್ರಿ, ಡಿಪ್ಲೊಮಾ, IT ಏನಾಗಿದೆ ಅದರ ಸರ್ಟಿಫಿಕೇಟ್ ಬೇಕು. ಇಷ್ಟೆಲ್ಲ ದಾಖಲಾತಿಗಳೊಂದಿಗೆ ನಾವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೋಡಿ, ಇಲ್ಲಿ ಗೂಗಲ್ ಸರ್ಚ್ ಬಾರಿನಲ್ಲಿ ಕರ್ನಾಟಕ ಒನ್ ಅಂತ ನೀವು ಟೈಪ್ ಮಾಡಿ ಸರ್ಚ್ ಮಾಡಿ. ಇಲ್ಲಿ grama one ಫ್ರಾಂಚೈಸಿ ಅಂತ ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ, ಇಲ್ಲಿ Grama One registration terms and condition ಅಂತ ಬಂದಿದೆ. ಇಲ್ಲಿ ಇಂಗ್ಲೀಷ್ನಲ್ಲಿದೆ, ನೀವು ಬೇಕಿದ್ರೆ ಇದನ್ನು ಕನ್ನಡದಲ್ಲಿ ಕೂಡ ಓದಿಕೊಳ್ಳಬಹುದು. ಇಲ್ಲಿ ರೈಟ್ ಸೈಡ್ ಆಪ್ಷನ್ ಇದೆ ನೋಡಿ, ಕನ್ನಡ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದೆಲ್ಲ ಕನ್ನಡದಲ್ಲಿ ಮಾಹಿತಿ ಬರುತ್ತೆ. ನೋಡ್ಬೋದು, ಇಲ್ಲಿ ಗ್ರಾಮ ಒನ್ ಷರತ್ತುಗಳು ಇದೆ, ಇದನ್ನೆಲ್ಲ ಓದಿಕೊಳ್ಳಬೇಕು. ಮಾಹಿತಿ ತಂತ್ರಜ್ಞಾನ ರಹಿತ ಮೂಲ ಸೌಕರ್ಯದ ಅವಶ್ಯಕತೆಗಳು ಇದೆ ನೋಡಿ. ಇಲ್ಲಿ ಕೇಂದ್ರವನ್ನು ಸ್ಥಾಪಿಸಲು ಏನೆಲ್ಲ ಬೇಕಾಗುತ್ತೆ, ಏನೆಲ್ಲ ಅವಶ್ಯಕತೆ ಇರುತ್ತೆ, ಎಲ್ಲ ಮಾಹಿತಿ ಇಲ್ಲಿ ಕೊಡಲಾಗಿದೆ. ಷರತ್ತು ಮತ್ತು ನಿಬಂಧನೆಗಳು ಕೂಡ ಇಲ್ಲಿದೆ ನೋಡಿ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲ ಓದಿಕೊಳ್ಳಿ. ಇಲ್ಲಿ 100 ರೂಪಾಯಿ ಇಲ್ಲಿ ಪಾವತಿ ಮಾಡಬೇಕಾಗುತ್ತೆ, ಹಣ ಪಾವತಿಸಬೇಕು. ಇಲ್ಲಿ ಚೆಕ್ ಬಾಕ್ಸ್ ಇದೆ, ಇದ್ರ ಮೇಲೆ ಟಿಕ್ ಮಾಡಿ ನಾವು ಮುಂದುವರಿಸಬೇಕು. ಇದನ್ನೆಲ್ಲ ಓದಿಕೊಳ್ಳಿ. ಸರಿಯಾಗಿ ಓದಿಕೊಂಡ ನಂತರ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ ನೆಕ್ಸ್ಟ್ಗೆ ನೀವು ಪ್ರೊಸೀಡ್ ಆಗಬೇಕು. ಎಲ್ಲ ಮಾಹಿತಿ ಇಲ್ಲಿದೆ, ನೀವು ಎಲ್ಲ ಓದಿಕೊಳ್ಳಿ. ನಂತರ ನೋಡಿ, ಇಲ್ಲಿ ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿ. ಈಗ ರಿಜಿಸ್ಟ್ರೇಷನ್ ಮಾಡಬೇಕು. ಇಲ್ಲಿ ಮೊಬೈಲ್ ನಂಬರ್ ಹಾಕಿ, ಇಮೇಲ್ ID hockey, OTP ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲಿಗೆ OTP ಬರುತ್ತೆ, ಇಮೇಲಿಗೂ ಕೂಡ ಒಂದು OTP ಬರುತ್ತೆ. OTP ಹಾಕಿ ಇಲ್ಲಿ ವೆರಿಫೈ ಮಾಡ್ಕೋಬೇಕು. ಮೊಬೈಲ್ ನಂಬರ್ ಮತ್ತು ಇಮೇಲ್ ID verify ಆಗಬೇಕು. ವೆರಿಫೈ ಆದ ನಂತರ ನಿಮಗೆ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಬಂದಿರುತ್ತೆ. ನಂತರ ನಿಮ್ಮ ಹೆಸರು ಹಾಕಿ, ಡೇಟ್ ಆಫ್ ಬರ್ತ್ ಮೆನ್ಷನ್ ಮಾಡಿ, ಮೇಲ್ ಫಿಮೇಲ್ ಏನಿದೆ ಅದು ಹಾಕಿ, ಬ್ಲಡ್ ಗ್ರೂಪ್ ಹಾಕಿ, ಪಾನ್ ಕಾರ್ಡ್ ನಂಬರ್ ಹಾಕಬೇಕು. ಮತ್ತು ಕ್ವಾಲಿಫಿಕೇಷನ್ ನಿಮ್ದು ಏನಿದೆ, ಡಿಪ್ಲೊಮಾ, ITI ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ಡಿಗ್ರಿ ಏನಾರ ಇದ್ದರೆ ಯಾವ ಡಿಗ್ರಿ ಇದೆ ಇಲ್ಲಿ ಸ್ವರೂಪವನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಸೆಲೆಕ್ಟ್ ಟೆಕ್ನಿಕಲ್ ಕೋರ್ಸ್, ನಿಮ್ಮದು ಏನಾರು ಟೆಕ್ನಿಕಲ್ ಕೋರ್ಸ್ ಬೇರೆ ಏನಾರು ಇದ್ದರೆ, ಬೇಸಿಕ್ ಕಂಪ್ಯೂಟರ್ ಕೋರ್ಸ್ ಏನಾರು ಇದ್ದರೆ ಇಲ್ಲಿ ಮೆನ್ಷನ್ ಮಾಡಬೇಕು. ಅದರ್ ಕೋರ್ಸ್ ಡೀಟೇಲ್ ಇದೆ ನೋಡಿ, ಇದರಲ್ಲಿ ನೀವು ಟೈಪಿಂಗ್ ಏನಾರು ಬರ್ತಾ ಇದ್ದರೆ ನಿಮಗೆ ಕನ್ನಡ, ಇಂಗ್ಲೀಷ್ ಟೈಪಿಂಗ್ ಅಂತ ಮೆನ್ಷನ್ ಮಾಡಿ. ನಂತರ ಇದೆಲ್ಲ ಮೆನ್ಷನ್ ಮಾಡಿದ ನಂತರ ಪರ್ಮನೆಂಟ್ ಅಡ್ರೆಸ್ ಇಲ್ಲಿ ಮೆನ್ಷನ್ ಮಾಡಿ. ಪರ್ಮನೆಂಟ್ ಅಡ್ರೆಸ್ ಹಾಕಿದ ನಂತರ ಆಧಾರ್ ನಂಬರ್ ಕೂಡ ಇಲ್ಲಿ ನಾವು ಪ್ರೊವೈಡ್ ಮಾಡಬೇಕು. ನೋಡಿ, ಇಲ್ಲಿ ನಾನು ಇಂಗ್ಲೀಷ್ ಮತ್ತು ಕನ್ನಡ ಟೈಪಿಂಗ್ ಏನಾರು ನಿಮಗೆ ಬರ್ತಾಯಿದ್ರೆ ಅದು ಮೆನ್ಷನ್ ಮಾಡಿ. ಅದು ಹಾಕಿದ ನಂತರ ನೋಡಿ, ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಇದೆ, ನಿಮ್ಮ ಆಧಾರ್ ಕಾರ್ಡಿನಲ್ಲಿ ಏನಿದೆ ಆ ಅಡ್ರೆಸ್ಸನ್ನು ಹಾಕಿ. ಆಮೇಲೆ ಇಲ್ಲಿ are you differently abled, physically handicapped ಏನಾರ ಇದ್ದರೆ, ಕ್ಯಾಂಡಿಡೇಟ್ ಅಪ್ಲಿಕೆಂಟ್ ಯಾರ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಇಲ್ಲಿ ಎಸ್ ಅಂತ ಮೆನ್ಷನ್ ಮಾಡಬೇಕು. ಆಮೇಲೆ ಇಲ್ಲಿ ಸರ್ಟಿಫಿಕೇಟ್ ಕೂಡ ಇಲ್ಲಿ ಹಾಕಬೇಕು.
Differently abled, physically handicap, UDID card ಏನಾರ ಇದ್ದರೆ ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. Do you have any experience in delivering services? ಏನಾರ ನಿಮ್ಮ ಸರ್ವೀಸಸ್ನ ಬಗ್ಗೆ ಏನಾರ ಎಕ್ಸ್ಪೀರಿಯನ್ಸ್ ಇದ್ದರೆ ಅದನ್ನು ಕೂಡ ಇಲ್ಲಿ ಎಸ್ ಅಂತ ಮಾಡಿ ಮೆನ್ಷನ್ ಮಾಡಬೇಕು. ಇಲ್ಲಿ ಸ್ಕ್ಯಾನ್ ಮಾಡಿ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಹಾಕಬೇಕು, ಇಲ್ಲ ಅಂದರೆ ಇಲ್ಲಿ ನೋ ಅಂತಲೇ ಮಾಡಿ ನೀವು. Are you Aadhaar certified operator? ನೀವು ಏನಾರ ಆಧಾರ್ ಸರ್ವಿಸ್ ಏನಾರು ಪ್ರೊವೈಡ್ ಮಾಡ್ತಾಯಿದ್ರೆ, ಆಧಾರ್ ಅಪ್ಡೇಟ್ ಸೆಂಟರ್ ಏನಾರ ಇದ್ದರೆ ಎಸ್ ಅಂತ ಮಾಡಿ. ಇಲ್ಲಿ ಆಧಾರ್ ಸರ್ಟಿಫಿಕೇಟ್ ಏನು ನಂಬರ್ ಹಾಕಬೇಕು ಮತ್ತು ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ನೀವೇನಾರ ಬ್ಲ್ಯಾಕ್ ಲಿಸ್ಟ್ ಏನಾರು ಆಗಿದ್ದರೆ ಎಸ್ ಅಂತ ಮಾಡಬೇಕು, ಇಲ್ಲ ಅಂದರೆ ನೋ ಅಂತಲೇ ಮಾಡಬೇಕು. ಸರ್ಟಿಫಿಕೇಟ್ ಇಲ್ಲ ಅಂದರೆ ನೋ ಅಂತ ಮಾಡಿ. ಆಧಾರ್ ಆಪರೇಟರ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ನೋ ಅಂತ ಮಾಡಿ. ಇಲ್ಲಿ ರೆಫರೆನ್ಸ್ ನಂಬರ್ ಕೊಡಬೇಕು. ಇಬ್ಬರ ನಿಮ್ಮ ನೈಬರ್ಸ್ ಅಥವಾ ನಿಮ್ಮ ಫ್ರೆಂಡ್ಸ್ನ ಇಬ್ಬರ ಇಲ್ಲಿ ಮಾಹಿತಿ ಕೊಡಬೇಕು. ಅವರ ಹೆಸರು, ಮೊಬೈಲ್ ನಂಬರ್ ಮತ್ತು ಅವರ ಅಡ್ರೆಸ್ ಇಲ್ಲಿ ಮೆನ್ಷನ್ ಮಾಡಬೇಕು ರೆಫರೆನ್ಸಿಗೋಸ್ಕರ ಇದು. ನಂತರ ಇಲ್ಲಿ ಡಿಸ್ಟ್ರಿಕ್ಟ್, ತಾಲೂಕು ಮತ್ತು ಪಂಚಾಯತ್ ಯಾವ್ದು ಬರುತ್ತೆ, ನಿಮ್ಮ ವಿಲೇಜ್ ಏನಾರ ಇದ್ದರೆ ಇದನ್ನೆಲ್ಲ ಇಲ್ಲಿ ಮೆನ್ಷನ್ ಮಾಡಬೇಕು. ನಂತರ ಎಂಟರ್ ಫ್ರ್ಯಾಂಚೈಸಿ ಲೊಕೇಶನ್ ಏರಿಯಾ, ನೀವು ಎಲ್ಲಿ ಫ್ರ್ಯಾಂಚೈಸಿ ಓಪನ್ ಮಾಡ್ತಾ ಇದ್ದೀರಾ ಅದರ ಅಡ್ರೆಸ್ ಇಲ್ಲಿ ನಾವು ಇಲ್ಲಿ ಪ್ರೊವೈಡ್ ಮಾಡಬೇಕು. ಮತ್ತು ಸ್ಪೇಸ್, ನಿಮ್ಮ ಶಾಪಿನ ನಿಮ್ಮ ಸೆಂಟ್ರನ ಸ್ಪೇಸ್ ಎಷ್ಟಿದೆ ಇಲ್ಲಿ ಮೆನ್ಷನ್ ಮಾಡಿ. ಮಿನಿಮಮ್ ಇಲ್ಲಿ 100 ಫೀಟ್ ಅಂತ ಇದೆ, ಎಷ್ಟು 150, 200 ಎಷ್ಟು ಬರುತ್ತೆ ಸೈಜು ಅದನ್ನು ಇಲ್ಲಿ ಮೆನ್ಷನ್ ಮಾಡಿ. 100 ಸ್ಕ್ವೇರ್ ಫೀಟ್ ಬರುತ್ತೋ, 150 ಬರುತ್ತೋ, 200 ಬರುತ್ತೆ. ಮಿನಿಮಮ್ ಇಲ್ಲಿ 100 ಇದೆ. ನಿಮ್ಮ ಸೈಜ್ ನೋಡಿ ನೀವು ಇದನ್ನು ಮೆನ್ಷನ್ ಮಾಡಿ. ನಂತರ ನೋಡಿ ಇಲ್ಲಿ ಪಿನ್ ಕೋಡ್ ಹಾಕಿ number of days required to start your centre ಅಂತ ಇದೆ ನೋಡಿ. ಮಿನಿಮಮ್ ಎಷ್ಟು ದಿನ ಬೇಕು ನಿಮಗೆ ಸೆಂಟ್ರನ್ನ ಓಪನ್ ಮಾಡಲು, ಸ್ಟಾರ್ಟ್ ಮಾಡಲು, ಇಲ್ಲಿ ಎಷ್ಟು ದಿನದಲ್ಲಿ ನೀವು ಓಪನ್ ಮಾಡ್ತಾ ಇದ್ದೀರಾ ಅದನ್ನು ಇಲ್ಲಿ ಮೆನ್ಷನ್ ಮಾಡಿ. ಆಲ್ರೆಡಿ ನಿಮ್ಮ ಸೆಟಪ್ ರೆಡಿ ಆಗಿದ್ದರೆ ಇಲ್ಲಿ 1 ಡೇ ಅಂತಲೂ ಹಾಕಿ, 2 ಡೇಸ್ ಅಂತರ ಹಾಕ್ಬೋದು. ರಿಜಿಸ್ಟ್ರೇಷನ್ ಆದ ಬಳಿಕ ಚೆಕಿಂಗ್ ಕೂಡ ವಿಸಿಟ್ ಮಾಡ್ತಾರೆ ಶಾಪಿಗೆ, ಆದ್ದರಿಂದ ಕರೆಕ್ಟಾಗಿ ಮೆನ್ಷನ್ ಮಾಡಿ. ಇಲ್ಲಿ ಆಧಾರನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ, ಪ್ಯಾನ್ ಕಾರ್ಡ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ, ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್, ITI, diploma ಏನು ಆಗಿದೆ ನಿಮ್ಮದು ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. Any other technical certificate, computer certificate ಏನಾರು ಇದ್ದರೆ ಅದು ಕೂಡ ಇಲ್ಲಿ ಹಾಕಿ. ಆಧಾರ್ ಸರ್ಟಿಫಿಕೇಟ್ ಇದ್ದರೆ ಅದು ಹಾಕ್ಬೋದು. ನಂತರ ನೋಡಿ ಇಲ್ಲಿ payment debit card, credit card ಮೂಲಕ ನೀವು ಪೇಮೆಂಟ್ ಮಾಡ್ಬೋದು. ಪೇಮೆಂಟ್ ಚಾರ್ಜಸ್ ಇಲ್ಲಿ ಡೆಬಿಟ್ ಕಾರ್ಡ್ಗೆ 10 ರೂಪಾಯಿ ಇದೆ, 110 ರೂಪಾಯಿ ನೀವು ಆನ್ಲೈನ್ ಮೂಲಕ ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇಲ್ಲಿ make payment register Grama One ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಪೇಮೆಂಟ್ ಮಾಡಿಕೊಳ್ಳಬೇಕು. ಹೀಗೆ ನೀವು ಆನ್ಲೈನ್ ಮೂಲಕ ಕರ್ನಾಟಕ ಒನ್ ಫ್ರ್ಯಾಂಚೈಸಿ ತೆಗೆದುಕೊಂಡು ಒಳ್ಳೆಯ ಸರ್ವಿಸ್ನ ನೀವು ಪ್ರೊವೈಡ್ ಮಾಡಬಹುದು ಸ್ನೇಹಿತರೆ. ನೋಡಿ ಇದನ್ನು ಕಂಪ್ಲೀಟ್ ಆದ ಬಳಿಕ, ಪೇಮೆಂಟ್ ಆದ ಬಳಿಕ ನೋಡಿ ಇಲ್ಲಿ ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲಿದೆ, ಹೆಲ್ಪ್ಲೈನ್ ನಂಬರ್ ಇದೆ ನೋಡಿ, ಇದನ್ನು ಕೂಡ ನೀವು ನೋಟ್ ಡೌನ್ ಮಾಡಿಕೊಳ್ಳಿ. ಪೇಮೆಂಟ್ ನೋಡಿ ಇಲ್ಲಿ Paytm ಮೂಲಕ ನೀವು QR ಕೋಡ್ನ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿಕೊಳ್ಳಬಹುದು. UPI option ಕೂಡ ಇದೆ.
ಡೈರೆಕ್ಟಾಗಿ ನೀವು ನಿಮ್ಮ ಫೋನ್ಪೇಯಿಂದ ಅಥವಾ ಪೇಟಿಎಮ್ ಮುಖಾಂತರ ಸ್ಕ್ಯಾನ್ ಮಾಡಿ ಕೂಡ ಪೇಮೆಂಟ್ ಮಾಡಿಕೊಳ್ಳಿ. ನೋಡಿ, ಇದು ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. Your payment was successful, please download print receipt for future reference. ನೋಡಿ, ಇಲ್ಲಿ ಪ್ರಿಂಟ್ ಆಪ್ಷನ್ ಇದೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಿ ಇದನ್ನು ಪ್ರಿಂಟ್ ಮಾಡಿಕೊಳ್ಳಿ. ಅಕ್ನಾಲಜ್ಮೆಂಟ್ ಬಂದಿರುತ್ತೆ, ಇದನ್ನು ಪ್ರಿಂಟ್ ಮಾಡಿ ಸೇಫ್ಟಾಗಿ ಇಟ್ಕೋಬೇಕು ನೀವು. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.